ವಿಶೇಷವಾಗಿ ನನ್ನ ಜಿಲ್ಲೆಯ ನನ್ನ ಪಕ್ಷದ ಮುಖಂಡರು, ವಿಶೇಷವಾಗಿ ಕಾರ್ಯಕರ್ತರು ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಭಾಳ ಜನ ಲೀಡರ್ಸು, ವರ್ಕರ್ಸು ಅಲ್ಲೇ ಮಲಿಕೊಂಡು ಅಲ್ಲೇ ಇದ್ದು ಭಾಳ ಶ್ರಮದಿಂದ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಶ್ರಮವಹಿಸಿದರು. ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಒಂದು ರೀತಿ ಪಕ್ಷಾತೀತವಾಗಿ ಬನ್ನಿ, BJP ಮತ್ತು JDS ಪಕ್ಷ ಹಾಗೂ ಪಕ್ಷಾತೀತವಾಗಿ ಇವತ್ತು ನಿಖಿಲ್ ಅವರ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡು ಸಹಕಾರ ಕೊಟ್ಟರು. ಹಾಗಾಗಿ ನಾವು ನಮ್ಮ ಪಕ್ಷದ ವತಿಯಿಂದ ಅವ್ರಿಗೆಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರ ಪ್ರಭುಗಳು ಏನು ತೀರ್ಮಾನ ಕೊಡ್ತಾರೋ ಅದೇ ಅಂತಿಮ. ಅದರಂತೆ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ, ನಾವು ಅದು ಸ್ವಾಗತ ಮಾಡ್ತೀವಿ. ಆದರೆ ಗೆದ್ದಂಥ ಅಭ್ಯರ್ಥಿ ಯೋಗೀಶ್ವರವರು ಆ ಗೆಲುವು ಕೊಟ್ಟಂಥ ಚನ್ನಪಟ್ಟಣ ಮತದಾರರು ಒಂದು ಗೆಲುವನ್ನೇನು ತಂದು ಕೊಟ್ಟಿದ್ದಾರೆ, ಅದನ್ನು ಅವರು ಗೌರವಿಸ್ಬೇಕು. ಅದು ಬಿಟ್ಟು ಗೆಲುವಿನ ಮದದಿಂದ ಈ ದೇಶವನ್ನು ಆಳದಂಥ ನಮ್ಮೆಲ್ಲರ ಸರ್ವೋಚ್ಚ ನಾಯಕರಾದಂಥ ಪೂಜ್ಯ ದೇವೇಗೌಡರನ್ನ ಮನೇಲಿರಿ ಅಂತಕ್ಕಂಥದ್ದು, ಕುಮಾರಣ್ಣವ್ರನ್ನ ರಣಹೇಡಿ ಅಂತಕ್ಕಂಥದ್ದು, ಇವ್ರಿಗೇನಾದ್ರು ಗೌರವ ತಂದು ಕೊಡುತ್ತಾ ಈ ಮಾತುಗಳಿಂದ ಅಂತಕ್ಕಂಥದ್ದನ್ನು ಕೇಳಲಿಕ್ಕೆ ಬಯಸ್ತೇನೆ. ಕಾರಣ ಆದರೂ ಇಷ್ಟೇ, ಈ ದೇಶದಲ್ಲಿ ಇಂದಿರಾ ಗಾಂಧಿ ಅಂತ ಮಹಾನಾಯಕಿ, ರಾಜಕಾರಣದಲ್ಲಿ ಒಂದು ಮಾದರಿಯಾಗಿದ್ದಂಥ ವಾಜಪೇಯಿಯವರು, ನಮ್ಮ ಸರ್ವೋಚ್ಚ ನಾಯಕರಂಥ ದೇವೇಗೌಡರು, ಈ ಕಾಲಚಕ್ರ, ರಾಜಕೀಯ ಕಾಲಚಕ್ರಲ್ಲಿ ಹಲವಾರು ಬಾರಿ ಗೆದ್ದಿದ್ದಾರೆ, ಹಲವಾರು ಬಾರಿ ಸೋತಿದ್ದಾರೆ. ಸನ್ಮಾನ್ಯ ಯೋಗೀಶ್ವರೇನು ಅದಕ್ಕೇನು ಹೊರತಲ್ಲ. ನಾವು ಕಂಡಂಗೆ ಎಷ್ಟು ಸಲ ಡುಮ್ಕಿ ಹೊಡೆದವ್ರು ಅನ್ನೋದು ನಮಗೆ ಗೊತ್ತು.
ಈಗ ನಿಖಿಲ್ ಅವರು, ನಾವು ಅವತ್ತು ಮಂಡ್ಯ ಜಿಲ್ಲೆಗೆ ಅನಿವಾರ್ಯವಾಗಿ ಲೋಕಸಭೆಗೆ ನಿಂತ್ಕೊಂಡು ನಿಲ್ಲಿಸಿದ್ವಿ. ಅವತ್ತು ಎಲ್ಲೋ ಒಂದು ಕಡೆ ಅಂಬರೀಷ್ ಅಣ್ಣ ಅವರ ಈ ಜಿಲ್ಲೆಯ ಅವಿನಾಭಾವ ಸಂಬಂಧ ನಿಖಿಲ್ ಅವರಿಗೆ ಚುನಾವಣೆಯಲ್ಲಿ ಸೋಲಾಯಿತು. ನಾವು 8 ಜನ ಲೋಕಸಭಾ ಕ್ಷೇತ್ರದಲ್ಲಿ ಶಾಸಕರಿದ್ದು, ಅದರಲ್ಲಿ 3 ಜನ ಮಂತ್ರಿಗಳಿದ್ದು, 3 ಜನ MLCಗಳಿದ್ದು, ಅದು ಜನಾಭಿಪ್ರಾಯದ ಮುಂದೆ ಯಾವುದೂ ಅಲ್ಲ. ದೇವೇಗೌಡರನ್ನ ಮನೇಲಿರಿ ಅಂತ ಹೇಳ್ತೀರಲ್ಲ ಯೋಗೇಶ್ವರ್ ಅವರೇ, ಅವ್ರು ರಾಜಕಾರಣಕ್ಕೋಸ್ಕರ ಬೀದಿಲಿ ಓಡಾಡ್ತಾ ಇಲ್ಲ. ಈ ರಾಜ್ಯದ ಅನೇಕ ನೀರಾವರಿ ಸಮಸ್ಯೆಗಳು ಬಂದಾಗ ಯಾವುದನ್ನು ಲೆಕ್ಕ ಇಟ್ಕೊಳ್ಳದೆ ಬೀದಿಲಿ ಹೋರಾಟ ಮಾಡಿದಂಥದ್ದನ್ನು, ಅದರಲ್ಲೂ ವಿಶೇಷವಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದ ಎಲ್ಲ ಸಮುದಾಯದ ರೈತರು ಒಪ್ಕೊಂಡಿರೋದಕ್ಕೆ ಇವತ್ತು ದೇವೇಗೌಡರು ಗೌಡರು ಗೌಡ ಉಳಿದಿರೋವಂಥದ್ದು. ನೀವಿನ್ನೂ ಕುಮಾರಣ್ಣವ್ರನ್ನ ರಣಹೇಡಿ ಅಂತೀರಿ. ರಣಹೇಡಿ ನೀವು. ಚುನಾವಣೆ ಅನೌನ್ಸ್ ಆಗಿ ನಾಮಿನೇಷನ್ ಫೈಲ್ ಮಾಡೋದು 2 ದಿನ ಅನ್ನಂಗೆ ಒಡೋಗಿ ಯುದ್ಧ ಮಾಡ್ತೀನಿ ಅಂತ ನಿಂತಿದ್ದಂಥ ಗಿರಾಕಿ ಒಡೋಗಿ ವಿರೋಧಿಗಳ ಜೊತೆ ಸೇರ್ಕೊಂಡು ಅರ್ಜಿ ಹಾಕ್ತಂಥವ್ರು ನೀವು. ನೀವ ರಣಹೇಡಿ, ಕುಮಾರಣ್ಣನ ರಣಹೇಡಿ. ಸ್ವಲ್ಪ ಗೌರವ ಇಟ್ಕೊಂಡು ಮಾತಾಡಬೇಕು ಮಾತಾಡುವಂಥದ್ದನ್ನು. ಈ ರಾಜ್ಯದ ಜನ ದೇವೇಗೌಡರು ಒಬ್ಬ ರೈತ ನಾಯಕ, ನಮ್ಮ ಕಷ್ಟಕ್ಕೆ ನಮ್ಮ ಹೋರಾಟಕ್ಕೆ ಅವ್ರು ಬಿಟ್ಟರೆ ಇಲ್ಲ ಅಂತಕ್ಕಂಥದ್ದನ್ನು ಒಪ್ಕೊಂಡಿರ್ತಕ್ಕಂಥ ಇತಿಹಾಸ ನಮ್ಮ ಕಣ್ಮುಂದಿದೆ. ಅದನ್ನು ಬಿಟ್ಟು ಯಾವುದೋ ಗಾದಿ ಹೇಳ್ತಾರಲ್ಲ, ಅಮ್ಮಾಡ್ ಬೊಂಬ್ ಕೆಟ್ಟ ನಮ್ಮೂರಲ್ಲ ಸುಮ್ಮ ಸುಮ್ಮನೆ ಕೆಟ್ಟ ಅಂತ, ಹಾಗೆ ಇತಿಹಾಸ ಇದೆ. ಯಾವುದು ಜನರ ತೀರ್ಮಾನದ ಮುಂದೆ ಯಾರೂ ಲೀಡರ್ ಆಗೋಕ್ಕಾಗೋದಿಲ್ಲ. ಅಭಿವೃದ್ಧಿ ಕೆಲಸಗಳನ್ನು ನಾವು ಚನ್ನಪಟ್ಟಣ ತಾಲೂಕಿನಲ್ಲಿ ನಾವೆಲ್ಲ ಇಲ್ಲಿ ಕೂತಿದ್ದೀವಿ ಮುಖಂಡರುಗಳು, ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಆ ಊರನ್ನ ಬೀದಿ ಬೀದಿ ಹೇಳುತ್ತೆ. ನಾವು ಯಾವ ಎಕ್ಸ್ಟೆನ್ಷನ್ಗೆ ಬಂದಿದ್ದೀವಿ, ಇಷ್ಟು ಚೆನ್ನಾಗಿ ಕಾಂಕ್ರೀಟ್ ರೋಡ್ಗಳು, ರಸ್ತೆಗಳು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜನ ಹೇಳ್ತಾಯಿದ್ರು.
ಇಲ್ಲೆಲ್ಲೋ ಈಗ ದೇವೇಗೌಡರ ಕುಟುಂಬವನ್ನು ನಿಂದಿಸ್ಬಿಟ್ರೆ ನಮಗೆ ಗೂಟದ ಕಾರ್ ಸಿಗುತ್ತೆ, ಇನ್ನೇನೋ ಮಾಡ್ತಾರೆ ಅಂತ ಪಾಪ ಭ್ರಮೆ ನಿಮಗಿದೆ. ನೀವು ಹೋಗಿರ್ತಕ್ಕಂಥದ್ದು ಎಂಥ ದೊಡ್ಡ ಹುತ್ತ ಅಂತಕ್ಕಂಥದ್ದನ್ನು ಅರ್ಥಕೋಬೇಕು. ಅಲ್ಲಿ ಘಟಸರ್ಪಗಳು ನಿಮ್ಮನ್ನು ಈಚೆಗೆ ಕೆಮ್ಮದಂಗೆ ಇಟ್ಕೋತಾರೆ, ನೋಡ್ತಾರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬಂಡವಾಳ ಗೊತ್ತಾಗುತ್ತೆ. ಈ ದುರಂಕಾರದ ಮಾತುಗಳನ್ನು ಬಿಟ್ಟು ದೇವೇಗೌಡರು ಇಗ್ಗಲೂರು ಪ್ರಾಜೆಕ್ಟ್ನ ಕಟ್ತೇ ಇದ್ದಿದ್ರೆ ಚನ್ನಪಟ್ಟಣಕ್ಕೆ ಯಾವುದೋ ಒಂದು ಸೀಸನಲ್ಲಿ ನೀರು ಹರಿತದೆ ಹೊಳೆನಲ್ಲಿ, ಆ ನೀರು ನಿಲ್ಲಿಸಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗೋನೋ ದೂರದೃಷ್ಟಿ ಇಟ್ಕೊಂಡು ಕಟ್ಟಿದ್ರು. ಅಲ್ಲಿಂದ ಯಾವುದೋ ಒಂದು 17 ಕೆರೆ ನೀರು ತುಂಬಿಸ್ಬಿಟ್ಟು ನಾನೇ ಭಗೀರಥ ನಾನೇ ಭಗೀರಥ ಅಂದರೆ 540 ಕೋಟಿ ಮಂಜೂರು ಮಾಡಿ, ನಾನು ಕ್ಯಾಬಿನೆಟ್ ಮಂತ್ರಿ ಆಗಿದ್ದೆ ಕುಮಾರಣ್ಣವರು, ಸತ್ಯಗಾಲದಿಂದ ಕಾವೇರಿ ಹೊಳೆಯಿಂದ ರಾಮನಗರ ಜಿಲ್ಲೆಗೆ ಚನ್ನಪಟ್ಟಣ ಸೇರಿದಾಗ ಎಲ್ಲೆಲ್ಲಿಗೆ ಇವತ್ತು ನೀರು ತಂದು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು.
ಗುರುತ್ವಾಕರ್ಷಣೆ, ಅಂಡರ್ಗ್ರೌಂಡ್ ಗುರುತ್ವಾಕರ್ಷಣೆ.
ಹಾಂ, ಅದೇ ನೂರಾರು ಕೋಟಿ ಚನ್ನಪಟ್ಟಣ ರಾಮನಗರ UGDಗಳಿಗೆ ಮಾಗಡಿಗೆ ನೀರು ತುಂಬಿಸುವಂಥ ಕಾರ್ಯಕ್ರಮ, ಹೊಸ್ದಾಗಿ ರಾಮನಗರ ಜಿಲ್ಲೆ ಮಾಡಿ ಆ ಕಟ್ಟಡಗಳು ಹೇಳ್ತೇವಲ್ರಿ ಕುಮಾರಣ್ಣವ್ರ ರೇವಣ್ಣವ್ರ ಹೆಸರನ್ನ, ನೀವು ಹೇಳ್ಬೇಕಾ ಯೋಗೇಶ್ವರ ಅವರೇ?
ಮಾಗಡಿ.
ಇದೆಲ್ಲ ಗೌರವವಲ್ಲ. ನಿಮ್ಮ ಮುಂದಿನ ರಾಜಕೀಯ ಸ್ಥಿತಿ ಮುಂದಕ್ಕೆ ಏನಾಯ್ತದೆ ಅಂತಂದ ನಾವು ನೋಡ್ತೀವಿ. ಹಂಗಂತೇಳಿ ನೀವು ಏನು JDS ಮುಗ್ಸೋರಂಗೆ ಮಾತಾಡ್ತಿರಲ್ಲ. ಈಗ ಪಾಪ ಯಡಿಯೂರಪ್ಪರು ವಿಜೇಂದ್ರವರು ಕಿರ್ಕುಳ ಕೊಟ್ಬಿಟ್ರಂತೆ ರೋಡ್ ಹೋಗೋಕ್ಕೆ, ಇವ್ರೇನೇನು ಮಾಡಿದ್ರು ಅಂತಕ್ಕಂಥದ್ದನ್ನು ಎಲ್ಲ ಬಂಡ್ಲು ಮಾಡಿ ಇಟ್ಕೊಂಡವ್ರೆ BJPಯವರು. ಗೌರವವಾಗಿ ದೇವೇಗೌಡರ ಕುಟುಂಬದ ಬಗ್ಗೆ ಸರಿಯಾಗಿ ಮಾತಾಡೋದನ್ನು ಕಲೀರಿ. ಅಲ್ಲ ರೀ, ವಂಶ ಪರಂಪರೆ ರಾಜಕಾರಣ ಅಂತಿರಲ್ಲ, ನಿಮ್ದೇನು ನಿಮ್ಮ ಪಕ್ಷದಲ್ಲೇ ಈಗ ಹೋಗಿದೆಯಲ್ಲಪ್ಪ ನೀನು ಕಾಂಗ್ರೆಸ್ ಪಕ್ಷದಲ್ಲಿ ಲಿಸ್ಟ್ ಕೊಡ್ಲಾ, ಒಂದು 50 ಜನದ ಕೊಡ್ಲಾ? 50 ಜನದ್ದ? ಈಗ ನೋಡಪ್ಪ, ಜವಾಹರ್ಲಾಲ್ ನೆಹರು ಅವರಾಯಿತು, ಇಂದಿರಾ ಗಾಂಧಿಯವರಾಯಿತು, ರಾಜೀವ್ ಗಾಂಧಿಯವರಾಯಿತು, ರಾಹುಲ್ ಗಾಂಧಿಯವರಾಯಿತು, ಈಗ ಪ್ರಿಯಾಂಕಾ ಗಾಂಧಿಯವರು. ಅದು ವಂಶ ಪರಂಪರೆ ರಾಜಕಾರಣ ಅಲ್ವಾ? ಬೇಡ.
ಖರ್ಗೆ.
ಈಗ ಅಲ್ಲಿ ಸಂಡೂರಲ್ಲಿ MA ಮಾಡಿದ್ರಲ್ಲಪ್ಪ, ನನ್ನ ಜೊತೆನೇ MLA ಆಗಿದ್ ಅಂತವ್ರು, ಈಗ ಅವ್ರ ಹೆಂಡ್ತಿನೇ ಕ್ಯಾಂಡಿಡೇಟ್ ಮಾಡಿದ್ರಿ.
ಖರ್ಗೆ ಮಗ ಅಳಿಯ.
ಖರ್ಗೆ ಮಗ ಅಳಿಯ ಖರ್ಗೆ ಅವರು ಬೇಡ, ನಿಂದೇ ಕುಟುಂಬ ಹೇಳಪ್ಪ, ನಿನ್ನ ತಮ್ಮನ್ನೂ ಜಿಲ್ಲಾ ಪಂಚಾಯತಿ, ನಿನ್ನ ತಮ್ಮನೇನು ನಿನ್ನ ಹೆಂಡ್ತಿನೂ ಜಿಲ್ಲಾ ಪಂಚಾಯತಿ.
ರಾಜೇಶ.
ಇದು ನಿಮ್ಮದು ವಂಶ ಪರಂಪರೆ ರಾಜಕಾರಣವಲ್ವ? ಮಾತಾಡುವಾಗ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಏನು ತೀರ್ಮಾನ ಕೊಡ್ತಾರೋ ಅದು ಅಂತಿಮ. ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು, ನಿಮ್ಮ ನಿಮ್ಮ ಕೆಮೆ ಮಾಡಬೇಕು. ಏನು ಮುಗಿಸ್ಬಿಟ್ಟಾರಂತೆ JDS, ಅದು ಯಾರು ಒಬ್ಬರು ಕರ್ಕೋಪ್ಪ ನೋಡೋಣ. ನಮ್ಮ JDS ಪಕ್ಷದ ಶಾಸಕರನ್ನ, ಮಾಜಿ ಶಾಸಕರನ್ನ, ಮುಖಂಡರನ್ನ ಯಾರು ಒಬ್ಬರನ್ನ ಅಳ್ಳಾಡ್ಸಿ ನೋಡೋಣ. ಅದು ಯಾವುದೇ ಅಡಬಿಟ್ಟಿ ದುಡ್ಡು ಸಿಕ್ತು ಅಂತೇಳಿ ಕೆಲವು ಟೈಮ್ MLAಗಳನ್ನ ಏನು ಮಧ್ಯವರ್ತಿಯಾಗಿ ವ್ಯಾಪಾರ ಮಾಡಿಸ್ಕೊಂಡ್ರೆ ಬಿಟ್ಟರೆ ನೀವು ಏನು ಅಷ್ಟು ಸುಲಭ ಏನ್ರಿ? ಎಲ್ರಿಗೂ ಪ್ರತಿಯೊಬ್ಬನಿಗೂ ಅವಧಿ ಆದಂಥ ತೂಕ ಸಿಸ್ಟಮ್ ಇದೆ. ಎಲ್ಲ ಬರೀ ದುಡ್ಡಿಂದಲೇ ನೀವು ಅಳ್ಳಾಡಿಸ್ತೀವಿ, ಇಂಥ ಲಘುವಾದ ಮಾತುಗಳನ್ನು ಮಾತಾಡೋದ್ರಿಂದ ದೊಡ್ಡ ಲೀಡ್ರ್ ಆಯ್ತೀವಿ ಅಂತಿದ್ರೆ ಅದು ನಿಮ್ಮ ಭ್ರಮೆ. ಒಂದು ಮಾತು ಕೊನೆ ಮಾತು ಹೇಳ್ತಾ ಇದ್ದೀವಿ, ನಿಮ್ಮ ನಡವಳಿಕೆಗಳನ್ನು ಸರಿಪಡಿಸ್ಕೊಳ್ಳದೇ ಇದ್ದರೆ ನಾವು ಮಾತಾಡಿರೋದಿಲ್ಲ. ಗೌರವಾನ್ವಿತ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ನನ್ನ ಜೊತೆ ಲೋಕಸಭಾ ಸದಸ್ಯರಾಗಿ ಜವಾಬ್ದಾರಿ ನಿರ್ವಹಿಸಿದಂಥ DK Suresh ಅವರು ನಿಮ್ಮ ಬಗ್ಗೆ ಮಾತಾಡಿರುವಂಥ ಪ್ರತಿಯೊಂದು ಮಾತಿನ ರೆಕಾರ್ಡ್ಸ್ ನಮ್ಮ ಹತ್ರ ಇದೆ. ನಾವೇ ಬಂದು ಬೀದಿ ಬೀದಿಲಿ ನಿಂತ್ಕೊಂಡು ನಿಮ್ಮನ್ನು ಹರಾಜು ಹಾಕುವಂಥ ಕೆಲಸವನ್ನು ಮಂಡ್ಯ ಜಿಲ್ಲೆಯ ನಮ್ಮ ರೈತರು ಕರ್ಕೊಂಬಂದು ಹೋರಾಟ ಮಾಡುವಂಥ ಕೆಲಸ ಮಾಡ್ತೀವಿ. ಇದು ಕೊನೆ ಆಗಬೇಕು. ದೇವೇಗೌಡರನ್ನ ಪ್ರಶ್ನೆ ಮಾಡುವಂಥದ್ದಾಗಲಿ, ಅದು ಆಕಾಶ ರೀ, ನೀನು ಎಷ್ಟೇ ಕೇಳ, ನೀನು ಅದ್ರ ಬಗ್ಗೆ ಮಾತಾಡಿ ನಿನ್ನ ಮಕ್ಕೆ ಉಗುಳು ಬೀಳುತ್ತೆ. ಮಿಸ್ಟರ್ ಯೋಗೇಶ್ವರ, ಇದು ಅರ್ಥ ಮಾಡ್ಕೊಳ್ಳಿ. ಜನ ನಿನಗೆ MLA ಮಾಡೋರೆ ಮೊದಲು ಆ ಕ್ಷೇತ್ರದ ಅಭಿವೃದ್ಧಿ ಮಾಡೋದ್ರ ಕಡೆ ನಿಗಾ ತಗೊಳ್ಳಿ, ಏನೇನು ಮಾಡಬೇಕು ಅಭಿವೃದ್ಧಿ ಮಾಡಿ, ಸಭಾಸ್ಗಿರಿ ತಗೊಳ್ಳಿ. ಅದು ಬಿಟ್ಟು ಲಘುವಾಗಿ ಏನಾದ್ರು ಮಾತಾಡೋಕ್ಕೆ ನಿಂತರೆ ಇವತ್ತು ಮಂಡ್ಯ ಜಿಲ್ಲೆಯ ಎರಡು ಪಕ್ಷದ ಮುಖಂಡರು, ಕಾರ್ಯಕರ್ತರು, ವಿಶೇಷವಾಗಿ ನನ್ನ ರೈತರು ದೇವೇಗೌಡರ ಬಗ್ಗೆ ಅಪಾರವಾದಂಥ, ಕುಮಾರಣ್ಣರ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ದಾರೆ. ನಿಮಗೆ ತಕ್ಕ ಪಾಠ ಕಲಿಸುವಂಥ ಕೆಲಸನ ನಾವೇ ನಿಂತು ಮಾಡಬೇಕಾಗುತ್ತೆ. ಹುಷಾರಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.